ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು ವಿಶ್ವಜ್ಯೋತಿ ಜಗನ್ಮಾತೆ ಹನ್ನೆರಡನೇ ಶತಮಾನದ Anubhava mantapದ ಮಹಾಶರಣೆ ಲಿಂಗಾಯತ ಧರ್ಮಿ ಅಕ್ಕ ಮಹಾದೇವಿರವರನ್ನು ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ನಾನು ಮತ್ತು ನಮ್ಮ ಮುದ್ದು ಮೊಮ್ಮಗ ಅಲ್ಲಮ ಪ್ರಭು ನಾವಿಬ್ಬರು ಇವತ್ತ ಒಂದು ಬಸವಣ್ಣನವರ ವಚನ ಮತ್ತು ಅಕ್ಕ ಮಹಾದೇವಿರವರ ವಚನವನ್ನು ಹೇಳುತ್ತೇವೆ. ಬೆಟ್ಟದ ಮೇಲೆ ಒಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆ ಎಂತಯ್ಯ, ಸಮುದ್ರದ ತಡೆಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದರೆ ಎಂತಯ್ಯ, ಸಂತೆಯ ಒಳಗೆ ಒಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದರೆ ಎಂತಯ್ಯ, ಈ ಲೋಕದ ಒಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಚನ್ನಮಲ್ಲಿಕಾರ್ಜುನ ದೇವ. ಇಂತಹ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ಜಗನ್ಮಾತೆ ಮಹಾಶರಣೆ ಅಕ್ಕ ಮಹಾದೇವಿರವರು ಈ ಒಂಬತ್ತು ದಿವಸಗಳ ಕಾಲ ನಾವು ಅಕ್ಕ ಮಹಾದೇವಿರವರ Anubhava mantapದ ವಚನಗಳನ್ನು ನಾವು ಚಿಂತನೆಗಳನ್ನು ಮಾಡುತ್ತೇವೆ. ನಮ್ಮ ಹಬ್ಬ ಯಾವುದೆಂದರೆ ಶರಣ ವಿಜಯ ಉತ್ಸವ. ಈ ನಿಮಿತ್ತ ಇನ್ನೊಂದು ಮಹಾತ್ಮ ಬಸವಣ್ಣನವರ ವಚನ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೇ ದಿವ್ಯ. ಶಿವಭಕ್ತರೆಂದರೆ ಲಿಂಗಭಕ್ತರು. ಇಷ್ಟಲಿಂಗವನ್ನು ಎದೆಯ ಮೇಲೆ ಧರಿಸಿದ ಬಳಿಕ ದೇಹವನ್ನೇ ದೇವಸ್ಥಾನವೆಂದು ನಂಬುವ ಒಂದು ಸತ್ಯ ಶರಣರ ವಚನಗಳನ್ನು ಪ್ರತಿಯೊಬ್ಬರ ಮನೆಗಳಲ್ಲಿ ಇರ್ತಕ್ಕಂಥ ಚಿಕ್ಕ ಚಿಕ್ಕ ಮಕ್ಕಳಿಗೆ ಇವಾಗಿನಿಂದ ತಿಳಿಸುತ್ತಾ ಹೋದರೆ ಮುಂದೆ ಒಂದು ದಿನ ಮಹಾಜ್ಞಾನಿಗಳಾಗುತ್ತಾರೆ, ಸಮಾಜಕ್ಕೆ ಒಂದು ಒಳ್ಳೆಯ ವ್ಯಕ್ತಿಯನ್ನಾಗುತ್ತಾರೆ, ದೇಶದ ಒಂದು ಮಹಾ ಸಂಪತ್ತನ್ನಾಗುತ್ತಾರೆ. ಇಂತಹ ಪ್ರಚಾರ ಮಾಡುವುದರಿಂದ ನಿಜಕ್ಕೂ ಭಾರತ ದೇಶ ಒಂದು ವಿಶ್ವದಲ್ಲಿಯೇ ಮಹಾ ವಿಶ್ವಗುರು ಆಗಲು ಸಾಧ್ಯವಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಈ ಮುದ್ದು ಮಗು ಅಲ್ಲಮ ಪ್ರಭು ಮತ್ತು ನಮ್ಮ ಇಬ್ಬರ ಈ ಶರಣರ ವಚನ ಸರಿ ಎನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಮಾಡಿದರೆ ನಿಜವಾಗಿರ್ತಕ್ಕಂತಹ ದೇಶಭಕ್ತರಾಗಲು ಸಾಧ್ಯವಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ನಾನು ಮತ್ತು ನಮ್ಮ ಮುದ್ದು ಮಗು ಅಲ್ಲಮ ಪ್ರಭು ನಮ್ಮಿಬ್ಬರಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು ಶರಣಾರ್ಥಿ. ಮಾಡ್ಮಗ ಶರಣಾರ್ಥಿ ಮಾಡ್ಮಗ, ಶ ಮಾಡ್ಮಗ ಶರಣಾರ್ಥಿ ಮಾಡ್ಮಗ, ಶರಣು ಶರಣಾರ್ಥಿ. ಹಾಂ.